ನಮ್ಮ ತಂದೆ ಅಧ್ಯಾಪಕರಾಗಿದ್ದರು. ಅವರೇ ನನ್ನ ಮೊದಲನೇ ಗುರು. ನಾನು ಮಿಡ್ಲ್ ಸ್ಕೂಲ್ ಹೋಗಲೇ ಇಲ್ಲ. ಮಿಡ್ಲ್ ಸ್ಕೂಲ್ಗೆ ನಾನು ಹೋಗಿ ಸೇರಿಕೊಂಡು ಪಾ ಪಾಠ ಪಾಸ್ ಮಾಡಲಿಲ್ಲ. ಮನೇಲಿ ಕಲ್ತ್ಕೊಂಡು ಮಿಡ್ಲ್ ಸ್ಕೂಲ್ ಪಾಸ್ ಮಾಡಿದೆ ನಾನು. ಆದ್ದರಿಂದ ಮನೆಯಲ್ಲಿ ಕನ್ನಡದ ವಾತಾವರಣ ಇತ್ತು. ನಮ್ಮ ತಂದೆ ಭಾಳ ದೊಡ್ಡ ವಿದ್ವಾಂಸರಾಗಿದ್ದರು, ಕನ್ನಡ ಪಂಡಿತರಾಗಿದ್ದರು. ಅವರು ಪಂಡಿತ ಜಿ ತಿಮ್ಮಣ್ಣಯ್ಯ ಅಂತ ಅವರು ಪುರಾಣ ಕಥಾವಳಿ ಅಂತ ಒಂದು ಮಾಸಪತ್ರಿಕೆಯನ್ನು ಪ್ರಯಾಣ ಮಾಡಿದರು. ದೊಡ್ಡ ವಿದ್ವಾಂಸರಾಗಿದ್ದರು. ಅವರ ಕೈ ಕೈಗಳಿಗೆ ನಾನು ತಯಾರಾದದ್ರಿಂದ ಸ್ವಲ್ಪ ತಿಳುವಳಿಕೆ ಅನ್ನೋದು ಬಂತು. ಆಮೇಲೆ ಕಾಲೇಜಿನಲ್ಲಿ B M Srikantaiah, T N Shri T N Srikantaiah, T S Venkannaiah, D L Narasimhachar ಇಂಥವ್ರ ಕೈ ಕೆಳಗೆ ತಯಾರಾದೆ. ಆದ್ದರಿಂದ ನನಗೆ ಕನ್ನಡದ ಬಗ್ಗೆ ವಿಶ್ವಾಸ ಬೆಳೆದು ನನ್ನ ಬೆಳವಣಿಗೆಯನ್ನು ಮಾಡಿಕೊಂಡೆ. ನಾನು ಭಾಷೆಯ ಬಗ್ಗೆ ತಿಳುವಳಿಕೆ ಸಂಪಾದನೆ ಮಾಡಿಕೊಂಡೆ. ಸಾಹಿತ್ಯದ ಬಗ್ಗೆ ಚೆನ್ನ ಒಳ್ಳೆಯ ಮೇಷ್ಟ್ರಾಗಿದ್ದೆ ಅಂತ ಹೆಸರು ಮಾಡಿದೆ. ವೆಂಕಟಸುಬ್ಬಯ್ಯ ಅಂತಂದರೆ ಒಳ್ಳೆಯ ಅಧ್ಯಾಪಕರನ್ನು ಹೆಸರು ಮಾಡುವಷ್ಟು ಮಟ್ಟಿಗೆ ನಾನು ಪಾಠ ಮಾಡ್ತಿದ್ದೆ. ಹೀಗಾಗಿ ನಾನು ಕನ್ನಡದ ಅಭ್ಯಾಸಕ್ಕೇ ನನ್ನ ಜೀವನ ಕೊಟ್ಟೆ. ಅದರ ಜೊತೆಗೆ ಇಂಗ್ಲೀಷನ್ನು ಓದಿಕೊಂಡೆ. ಆದ್ದರಿಂದ ಸಂಸ್ಕೃತವೂ ನಮಗೆ ಬರ್ತಾಯಿತ್ತು. ಅಂತ ಕನ್ನಡ, ಇಂಗ್ಲೀಷು, ಸಂಸ್ಕೃತ ಮೂರು ಭಾಷೆಗಳಲ್ಲಿ ತಿಳುವಳಿಕೆ ಇತ್ತು. ಹಿಂದಿ ಕಲೀಲಿಲ್ಲ ನಾನು. ಇನ್ಯಾವ ಭಾಷೆಯು ಪ್ರಯಾಣ ಮರಾಠಿ ಕಲಿಬೇಕು ಅಂತ ಆಸೆ ಇತ್ತು, ಆದರೆ ಆಗಲಿಲ್ಲ. ಅದರಲ್ಲಿ ನನ್ನ ಕಾಲವೆಲ್ಲ ಪಾಠದಲ್ಲಿ ಕಳೆದೆ, ಸ್ವಂತ ನಿಘಂಟನ್ನು ಮಾಡುವುದರಲ್ಲಿ ಕಳೆದೆ. ಕನ್ನಡದ ವಿದ್ವತ್ತು ಬೆಳಿಬೇಕಾದರೆ ಹೊರಗಡೆ ಎಷ್ಟು ಬೆಳೆಯುತ್ತೋ ಅಷ್ಟು ವಿಶ್ವವಿದ್ಯಾನಿಲಯದಲ್ಲಿ ಬೆಳೀತಾ ಇಲ್ಲ. ಆದ್ದರಿಂದ ವಿಶ್ವವಿದ್ಯಾನಿಲಯಕ್ಕೆ ಅಧ್ಯಾಪಕರನ್ನು ಗೊತ್ತು ಮಾಡಬೇಕಾದರೆ ಹೊರಗಡೆ ಯಾರು ತಿಳುವಳಿಕೆ ಉಳ್ಳವರು ಯಾರೋ ಅವರನ್ನ ಗೌರವ ಅಧ್ಯಾಪಕರನ್ನಾಗಿ ಕರೆದು ಅವರ ಕೈಲಿ ಅಭ್ಯಾಸ ಮಾಡಿದರೆ ಅವರ ಹೊಸ ವಿದ್ವಾಂಸರು ತಯಾರಾಗ್ತಾರೆ. ಆದ್ದರಿಂದ ಯಾರ್ಯಾರು ವಿದ್ವಾಂಸರು ಅಂತ ಇದ್ದಾರೋ, ನಿವೃತ್ತರಾಗಿದ್ದಾರೋ ಅವರನ್ನೂ ಕೂಡ ತೆಗೆದುಕೊಂಡು ಅವರಿಂದ ಉಪನ್ಯಾಸಗಳನ್ನ ಮಾಡಿಸಿ ಅವರನ್ನ ಕೆಲವು ವಿಶಿಷ್ಟವಾಗಿ ಅಭ್ಯಾಸ ಮಾಡೋಕ್ಕೋಸ್ಕರ ಹೊಸ ಏರ್ಪಾಟನ್ನು ವಿಶ್ವವಿದ್ಯಾನಿಲಯಗಳು ತಯಾರು ಮಾಡಬೇಕು ಅಂತ ನನ್ನ ಭಾವನೆ. ಕನ್ನಡ ಸಾಹಿತ್ಯದ ಬಗ್ಗೆ ವಿಸ್ತಾರವಾಗಿ ವಿಮರ್ಶೆ ಗ್ರಂಥಗಳ ಬೇಕಾದಷ್ಟು ಬಂದಿವೆ. ಆಧುನಿಕ ಗ್ರಂಥಗಳ ಬಗ್ಗೆ ವಿಶಿಷ್ಟವಾಗಿ ಗ್ರಂಥಗಳನ್ನ ಬರೆದವರಿದ್ದಾರೆ. ವಿಮರ್ಶೆ ನಡೀತಾ ಇದೆ. ಆದರೆ ಭಾಷೆಯ ಬಗ್ಗೆ, ಒಂದು ಭಾಷೆ ಹೇಗೆ ಬೆಳೆದು ಬಂದಿದೆ ಅನ್ನೋದ್ರ ಬಗ್ಗೆ ಹೆಚ್ಚು ಗ್ರಂಥಗಳು ಬಂದಿಲ್ಲ. ಕನ್ನಡದಲ್ಲಿ ಒಂದೋ ಎರಡೋ ಪುಸ್ತಕಗಳು ಬಂದಿವೆ. ಎಮ್ ಎಚ್ ಕೃಷ್ಣಯ್ಯ ಅನ್ನೋರು ಒಂದು ಪುಸ್ತಕ ಬರೆದಿದ್ದಾರೆ, ಸುಮಾರಾಗಿರ್ತಕ್ಕ ಗ್ರಂಥ. ಆದರೆ ಭಾಷಾ ವಿಚಾರವಾಗಿ ವಿವರವಾದಂತಹ ಗ್ರಂಥಗಳು ಬಂದಿಲ್ಲ.
ಮೈಸೂರು ವಿಶ್ವವಿದ್ಯಾನಿಲಯ ಒಂದು ಗ್ರಾ ಒಂದು ವಿಶ್ವ ವಿಶ್ವ ವಿಶ್ವವಿದ್ಯಾನಿಲಯಕ್ಕೆ ಬೇಕಾದಂತಹ ವಿಸ್ತಾರವಾದಂಥ ಸಾಹಿತ್ಯ ಚರಿತ್ರೆಯನ್ನು ಬರೆದಿದೆ. ಅದರಲ್ಲಿ ಭಾಷೆಯ ಕುರಿತಂತಹ ದೊಡ್ಡ ದೊಡ್ಡ ವಿವರಗಳು ಕಂಡುಬರುತ್ತೆ. ಅದು ನಿಜವಾಗಿ ಭಾಷೆಯನ್ನೇ ಕುರಿತು ಬರೆಯಬೇಕಾದ ವಿಚಾರಗಳು ಇಂಗ್ಲೀಷಲ್ಲಿ ಇರುವಷ್ಟು ಗ್ರಂಥಗಳು ಕನ್ನಡದಲ್ಲಿ ಇಲ್ಲ, ಬರಬೇಕಾಗಿದೆ. ಈಗ ಆಗಬೇಕಾಗಿರುವ ವಿಷಯ ಏನು ಅಂತಂದರೆ, ಕನ್ನಡ ಭಾಷೆ ಬೆಳೆದ ಬಂದ ಬಗ್ಗೆ ಒಂದು ಪುಸ್ತಕ ಬರಬೇಕು, ಹೇಗೆ ಬೆಳೆದು ಬಂದಿದೆ ಅಂತ. ನಾನು ಅಂದ್ಕೊಂಡಿದ್ದೇನೆ, ಮೂವತ್ತು ಮೂವತ್ತು ವರ್ಷಕ್ಕೆ ಭಾಷೆ ಬದಲಾಗ್ತಾ ಹೋಗುತ್ತೆ. ಇವತ್ತಿದ್ದ ಹಾಗೆ ಮೂವತ್ತು ವರ್ಷದ ಹಿಂದೆ ಇದ್ದ ಹಾಗೆ ಇರಲಿಲ್ಲ, ಈಗ ಬೆ ಬೆ ಬೆಳೆದಿದೆ. ಇನ್ನು ಮೂವತ್ತು ವರ್ಷಕ್ಕೆ ಬೇರೆ ಆಗುತ್ತೆ. ಆದ್ದರಿಂದ ಭಾಷೆಯ ಬೆಳವಣಿಗೆ ಹೇಗಾಗುತ್ತೆ, ಏನೇನು ಕಾರಣಗಳೇನು ಅನ್ನೋದನ್ನು ನಾನು ನನ್ನ ನಿಘಂಟು ಪರಿವಾರದಲ್ಲಿ ಭಾಷೆ ಬೆಳೆಯೋದು ಹೇಗೆ ಅನ್ನೋದಕ್ಕೆ ಒಂದು ಚಾಪ್ಟರ್ ಬರೆದಿದ್ದೇನೆ ಅದರಲ್ಲಿ. ಅದನ್ನು ವಿಸ್ತಾರವಾಗಿ ಇನ್ನಷ್ಟು ದೊಡ್ಡದಾಗಿ ಬರೀಬೇಕಾಗುತ್ತೆ. ನಾನು ತುಂಬ ಮುದುಕಾದೆ, ನನ್ನ ಕೈಲಾಗೋಲ್ಲ, ನೀವು ಮಾಡಬೇಕು ಆ ಕೆಲಸನ.